ನಮಸ್ಕಾರ ಸ್ನೇಹಿತರೆ, welcome to vlog in Vidya. ಇವತ್ತು ಗಂಟೆ ಆಲ್ರೆಡಿ ಹನ್ನೆರಡು ಇವತ್ತು ಗಂಟೆ ಹನ್ನೆರಡು ಗಂಟೆ ಆಗಿದೆ. ನಾನು ಇವಾಗ ಅಡ್ಗೆ ಮನೇಲಿದ್ದೀನಿ. ಬೆಳಿಗ್ಗೆ ರೈಸ್ ಮತ್ತೆ ನಮ್ ಕಡೆ ನಾವು ಮುದ್ದೆ ತಿನ್ನಲ್ಲ, ರಾಗಿ ಹಿಟ್ಟಿಂದ ರಾಗಿ ಹಿಟ್ಟನ್ನ ನೀರಲ್ಲಿ ಕರಡ್ಬಿಟ್ಟು ಗಂಜಿ ಅಂತ ಮಾಡ್ತೀವಿ. ಅದನ್ನ ಮಾಡ್ಬಿಟ್ಟು ಬಟ್ಟೆ ವಾಶ್ ಮಾಡಿ ಬಂದು ಒಂದು ವಿಡಿಯೋನ ಕೂಡ ಪಬ್ಲಿಷ್ ಮಾಡಾಯ್ತು. ಇವಾಗ ನಾನು ಮಾವಿನಕಾಯಿ ಸಾರು ಹಾಗೂ ಜೊತೆಲಿ beems palya ಮಾಡೋದಕ್ಕೆ ಬಂದಿದ್ದೀನಿ. ನಾನು ಯಾವ ರೀತಿ ಮಾವಿನಕಾಯಿ ಸಾರು ಹಾಗೂ beems palya ಮಾಡ್ತೀನಿ ಅಂತ ನಿಮ್ಗೂ ಕೂಡ ತೋರಿಸ್ತೀನಿ. ಬನ್ನಿ ಇವಾಗ ಪಲ್ಯ ಹಾಗೂ ಸಾಂಬಾರನ್ನ ಮಾಡೋಣ. beems palya ಮಾಡೋದಕ್ಕೆ ಒಂದು ಆನಿಯನ್ ಅನ್ನ ಇಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಹಾಗೆ ಕಾಲ್ ಕೆಜಿ ಬೀನ್ಸ್ ಅನ್ನ ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ತೆಂಗಿನಕಾಯಿ ತುರಿ, ಹಾಗೇನೆ ಸ್ವಲ್ಪ ಜೀರಿಗೆ ಮತ್ತು ದಾಲ್ಚಿನ್ ದಾಲ್ಚಿನ್ನಿಯನ್ನ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಜೀರಿಗೆ ಮತ್ತು ದಾಲ್ಚಿನ್ನಿ ಪೌಡರ್ ಇದು. ಇಲ್ಲಿ ನಾನೊಂದು ಮಸಾಲ ಪೌಡರ್ ತೆಗೆದುಕೊಂಡಿದ್ದೀನಿ. ಇದರಲ್ಲಿ ಧನಿಯಾ ಪೌಡರ್ ಹಾಗೂ ಮೆಣಸಿನಕಾಯಿ ಪೌಡರ್ ಎಲ್ಲ ಮಿಕ್ಸ್ ಆಗಿದೆ ಒಂದು ಮಸಾಲ ಪುಡಿ. ನಿಮ್ಮ ಹತ್ರ ಇಲ್ಲ ಅಂತಂದ್ರೆ ನೀವು ಇದ್ರ ಬದಲು ಅಚ್ಕಾರದ ಪೌಡರ್ ಅನ್ನ ಬಳಸಿ. ಹಾಗೇನೆ ರುಚಿಗೆ ತಕ್ಕಷ್ಟು ಉಪ್ಪು, ಕರಿಬೇವು, ಒಗ್ಗರಣೆಗೆ ಎಣ್ಣೆ ಹಾಗೂ ಸಾಸಿವೆ. ಒಂದು ಪ್ಯಾನಿಗೆ ಎಣ್ಣೆ ಹಾಕ್ತಾ ಇದ್ದೀನಿ ನಾನಿವಾಗ. ಸಾಸಿವೆ, ಇವಾಗ ನಾನು ಆನಿಯನ್ ಅನ್ನು ಹಾಕ್ತಾ ಇದ್ದೀನಿ. ಹಾಗೇನೆ ಇದ್ರ ಜೊತೆಲೆ ಕರಿಬೇವಿನ ಸೊಪ್ಪನ್ನು ಕೂಡ ಹಾಕ್ತೀನಿ, ಒಗ್ಗರಣೆ ಸೊಪ್ಪು ಒಗ್ಗರಣೆ ಸೊಪ್ಪು ಕೂಡ ಹಾಕಿದ್ದೀನಿ ಇವಾಗ. ಹಾಗೇನೆ ಇದನ್ನು ಒಂದೆರಡು ನಿಮಿಷಗಳ ಕಾಲ ಫ್ರೈ ಮಾಡಿ ಇದನ್ನು ಸ್ವಲ್ಪ ಫ್ರೈ ಆದ ನಂತರ ಇದಕ್ಕೆ ನಾನು ಸ್ವಲ್ಪ ಫ್ರೈ ಆದ ನಂತರ ಇದಕ್ಕೆ ನಾನು ಮಸಾ ನಾನು ತೆಗೆದುಕೊಂಡಂಥ ಜೀರಿಗೆ ಮತ್ತು ದಾಲ್ಚಿನ್ನಿ ಪೌಡ್ರನ್ನ ಹಾಕ್ತಾ ಇದ್ದೀನಿ
ನೀರು ಹಾಕ್ಬೇಕಲ್ಲ ಬೆಂದೋಗುತ್ತೆ.
ಹಾಗೆಯೇ ಒಂದು ಮಸಾಲೆ ಪೌಡ್ರ್ ಯೂಸ್ ಮಾಡ್ತಾ ಇದ್ದೀನಿ. ಇದಿಲ್ಲ ಅಂತಂದರೆ ಕೆಂಪು ಮೆಣಸಿನ್ಕಾಯಿ ಪೌಡ್ರ್ ಇದ್ದರೆ ಸ್ವಲ್ಪ ಹಾಕೊಳ್ಳಿ. ಹಾಗೆಯೇ ಇದ್ರ ಜೊತೆಯಲ್ಲಿ ಸ್ವಲ್ಪ ಟರ್ಮರಿಕ್ ಪೌಡ್ರು ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಇವಾಗ ಒಂದು ಚೆನ್ನಾಗಿ ಮಿಕ್ಸ್ ಕೊಡಿ. ಇದಕ್ಕೆ ಒಂದು ಎರಡು ನಿಮಿಷಗಳ ಕಾಲ ಇದನ್ನು ಫ್ರೈ ಮಾಡ್ತೀನಿ. ಯಾಕೆಂತಂದರೆ ಇದರಲ್ಲಿರುವ ಸ್ವಲ್ಪ ಘಾಟಿನ ಸ್ಮೆಲ್ಲೆಲ್ಲ ಹೋಗಲಿ ಅನ್ನೋಗೋಸ್ಕರ. ಕೆಲವೊಂದು ಮಸಾಲೆ ಪುಡಿ ತುಂಬ ಘಾಟಿರುತ್ತೆ, ಅದಕ್ಕೋಸ್ಕರ. ಹಾಗೆಯೇ ಇಲ್ಲಿ ನಾನು ಇವಾಗ ಬೀನ್ಸನ್ನು ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಬೀನ್ಸನ್ನು ಆ್ಯಡ್ ಮಾಡಿ ಚೆನ್ನಾಗಿ ಇದಕ್ಕೊಂದು ಮಿಕ್ಸ್ ಕೊಡಿ. ಇವಾಗ ನಾನು ತೆಗೆದುಕೊಂಡಂಥ ತೆಂಗಿನಕಾಯಿ ತುರಿ ಕೂಡ ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ. ಹಾಗೆಯೇ ಇವಾಗ ಚೆನ್ನಾಗಿ ಮಿಕ್ಸ್ ಕೊಟ್ಟು ಇದಕ್ಕೆ ಉಪ್ಪನ್ನು ಆ್ಯಡ್ ಮಾಡ್ತೀನಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಇವಾಗ ನಾನು ಇದಕ್ಕೆ ಸ್ವಲ್ಪ ಸಕ್ಕರೆ ಹಾಕ್ತಾ ಇದ್ದೀನಿ. ಸಕ್ಕರೆ ಹಾಕೋದ್ರಿಂದ ಈ ಪಲ್ಯ ಸ್ವಲ್ಪ ಟೇಸ್ಟ್ ಕೊಡುತ್ತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನನಗೆ ಕಾಮೆಂಟ್ಸಲ್ಲಿ ತಿಳಿಸಿ. ಹಾಗೆಯೇ ಇವಾಗ ನಾನು ಸಕ್ಕರೆ ಉಪ್ಪು ಹಾಕಿದ್ದೀನಿ ಅಂತ ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಟು ಇವಾಗ ಇದನ್ನು ಬೇಯೋ ಬೆಂದು ಬರಲಿ ಅಂತ ನೀರು ಹಾಕ್ತಾ ಇದ್ದೀನಿ. ಖಾಲಿ ಆಯಿಲಲ್ಲೇ ಇದು ಬೆಂದು ಬರಲ್ಲ. ನಾನು ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಬಳಸಿದ್ದೆ ಅಷ್ಟೇ, ಅದಕ್ಕೋಸ್ಕರ ನಾನು ಸ್ವಲ್ಪ ನೀರನ್ನು ಹಾಕಿ ಮುಚ್ತಾ ಇದ್ದೀನಿ, ಇದು ಇಲ್ಲಿ ಬೇಯ್ತಾ ಇರಲಿ ಅಂತ. ನಾನು ಮಾವಿನಕಾಯಿ ಸಾಂಬಾರು ಮಾಡೋದಕ್ಕೆ ಮಸಾಲೆ ರುಬ್ಬೋದಕ್ಕೆ ಏನೇನು ತೆಗೆದುಕೊಂಡಿದ್ದೀನಿ ಅಂತ ನಿಮಗೆ ತೋರಿಸ್ತೀನಿ. ಮೆಣಸಿನ್ಕಾಯಿ, ಹಾಗೇನೆ ಸ್ವಲ್ಪ ಟರ್ಮರಿಕ್ ಪೌಡರ್, ಇಲ್ಲಿ ಸ್ವಲ್ಪ ಜೀರಿಗೆ, ಹಾಗೇನೆ ಧನ್ಯ ಧನ್ಯ ಬೀಜ ಸ್ವಲ್ಪ, ಸ್ವಲ್ಪ ತೆಂಗಿನಕಾಯಿ, ಉದ್ದಿನಬೇಳೆ ಸ್ವಲ್ಪ, ಹಾಗೇನೆ ಒಂದು ಚಿಕ್ಕ ಪೀಸ್ ಇಂಗನ್ನು ತೆಗೆದುಕೊಂಡಿದ್ದೀನಿ. ಇದನ್ನ ನಾನು ತುಪ್ಪದಲ್ಲಿ ಫ್ರೈ ಮಾಡಿ ಹಾಕ್ತಾ ಇದ್ದೀನಿ. ಇವಾಗ ಮಾವಿನಕಾಯಿ ಸಾರಿಗೆ ನಾನು ತೆಗೆದುಕೊಂಡಂಥ ಮಸಾಲೆ ಮಸಾಲೆ ಮಾಡೋದಕ್ಕೆ ತೆಗೆದುಕೊಂಡಂಥ ಇಂಗ್ರೀಡಿಯೆಂಟ್ಸ್ ಎಲ್ಲನೂ ಕೂಡ ಗ್ರೈಂಡರ್ಗೆ ಹಾಕಿ ರುಬ್ತಾ ಇದ್ದೀನಿ. ತೆಂಗಿನಕಾಯಿ ಹಾಗೆ ಒಣಮೆಣ್ಸಿನ್ಕಾಯಿ, ಧನಿಯಾ ಬೀಜ ಎಲ್ಲ ನಮ್ಮನೇಲಿ ಸಾಮಾನ್ಯವಾಗಿ ರುಬ್ಬೋದೆಲ್ಲ ಗ್ರೈಂಡರಲ್ಲೇ. ಮಿಕ್ಸಿ ಉಪಯೋಗಿಸ್ತೀವಿ, ಆದರೆ ಜಾಸ್ತಿ ಬಳಸಲ್ಲ. ಇದರಲ್ಲೇ ಅರ್ದ್ರೆ ಟೇಸ್ಟ್ ಅಂತ ಇದರಲ್ಲೇ ರುಬ್ಬೋದು ನಾವು. ಹಾಗೆಯೇ ಒಂದು ಹಾಗೆಯೇ ಒಂದು ಅಲ್ಯೂಮಿನಿಯಂ ಹುಟ್ಟಿ ಇಟ್ಟು, ಒಗ್ಗರಣೆ ಹುಟ್ಟಿಟ್ಟು ನಾನು ಇದಕ್ಕೆ ಸ್ವಲ್ಪ ತುಪ್ಪ ಹಾಕಿ ಇಂಗು ಮತ್ತು ನಾನು ತೆಗೆದುಕೊಂಡಂಥ ಉದ್ದಿನ ಬೇಳೆನ ಫ್ರೈ ಮಾಡ್ತಾ ಇದ್ದೀನಿ. ಇದು ಸ್ವಲ್ಪ ಬಣ್ಣ ತಿರುವವರೆಗೂ ಫ್ರೈ ಮಾಡಿ, ಸ್ವಲ್ಪ ಕೆಂಪು ಬಣ್ಣಕ್ಕೆ ಕಂದು ಬಣ್ಣಕ್ಕೆ ಇದು ತಿರುಗೋವರೆಗೂ ಇದನ್ನು ಕುದಿಸಿ ತುಪ್ಪದಲ್ಲೇ ಬೇಯಿಸಿ ಇದನ್ನು. ಇವಾಗ ಆಗ್ತಾ ಇದೆ ನೋಡಿ, ಕಲರ್ ಚೇಂಜ್ ಆಗಿದೆ ಇದ್ರದ್ದು. ಸೊ ನಾನಿವಾಗ ಗ್ಯಾಸ್ ಸ್ಟೌವನ್ನು ಆಫ್ ಮಾಡ್ತಾ ಇದ್ದೀನಿ. ಇವಾಗ ನಾನು ನಾನು ಗ್ರೈಂಡರ್ಗೆ ಇದನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ಇದನ್ನು ರುಬ್ಬೋದಕ್ಕೆ ಹಾಕಬೇಕು. ಉದ್ದಿನಬೇಳೆ ಹಾಗೂ ಇಂಗನ್ನು ತುಪ್ಪದಲ್ಲಿ ಫ್ರೈ ಮಾಡಿ ರುಬ್ಬೋದಕ್ಕೆ ಹಾಕಿ. ಇಲ್ಲಿ ನಾನು ಒಂದು ಪಾತ್ರೆಯಲ್ಲಿ ಮಾವಿನಕಾಯಿಯನ್ನು ಕಟ್ ಮಾಡಿಬಿಟ್ಟು ಈ ಥರ ಸ್ಲೈಸ್ ಮಾಡಿಬಿಟ್ಟು ಇಟ್ಟಿದ್ದೆ, ನೀರಲ್ಲಿ ಹಾಕಿ ಇಟ್ಟಿದ್ದೆ. ಇವಾಗ ನಾನು ಪಾತ್ರೆಯಲ್ಲಿ ಹಾಕ್ತಾ ಇದ್ದೀನಿ. ಬೇಯೋದಕ್ಕೆ ಸ್ವಲ್ಪ ನೀರು. ಇದು ಸ್ವಲ್ಪ ಸ್ವಲ್ಪ ಹೊತ್ತು ಬೇಯಿಸ್ಬೇಕು, ಇದನ್ನು ಚೆನ್ನಾಗಿ ಬೆಂದು ಬರಬೇಕು. ಚೆನ್ನಾಗಿ ಬೆಂದು ಬಂದ ನಂತರ ಇದಕ್ಕೆ ನಾನು ಬೆಲ್ಲ ಆ್ಯಡ್ ಮಾಡ್ತಾ ಇದ್ದೀನಿ. ಈ ಸಾರು ಹೇಗೆ ಅಂತಂದರೆ ಹುಳಿ ಖಾರ ಸಿಹಿಯಾಗಿರುತ್ತೆ. ನೀವು ಸ್ವೀಟ್ ತಿನ್ನಲ್ಲ ಅಂತಂದರೆ ಬೆಲ್ಲನ ಸ್ಕಿಪ್ ಮಾಡಿ. ಇವಾಗ ನಾನು ರುಬ್ಬಿಟ್ಕೊಂಡಂಥ ಮಸಾಲೆನೂ ಕೂಡ ಇದಕ್ಕೆ ಆ್ಯಡ್ ಮಾಡಿದ್ದೀನಿ ಮಾವಿನಕಾಯಿ ಬೆಂದ ಮೇಲೆ. ನಿಮಗೆ ಸಾರು ಸ್ವೀಟ್ ಬೇಡ ಅಂತಂದರೆ ಬೆಲ್ಲನ ಹಾಕಬೇಡಿ. ಹಾಗೆಯೇ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಕುದಿಯೋದಕ್ಕೆ ಬಿಡ್ತಾ ಇದ್ದೀನಿ ನಾನು. ಇವತ್ತಿನ ಊಟಕ್ಕೆ ಮಾವಿನಕಾಯಿ ಸಾರು ಹಾಗೂ beems palya ಮಾಡಿದ್ದೀನಿ. ಅಷ್ಟರಲ್ಲಿ ಪಲ್ಯನೂ ಕೂಡ ರೆಡಿ ಆಯಿತು ನೋಡಿ. ನೀರೆಲ್ಲನೂ ಕೂಡ ಆರಿದೆ, ಚೆನ್ನಾಗಿ ಬೆಂದು ಬಂದಿದೆ ಪಲ್ಯ. ಪಲ್ಯ ಕೆಳಗಿಟ್ಟು ನಾನು ಇಲ್ಲಿ ಸಾಂಬಾರು ಕುದೀತಾ ಇದೆ, ಮಾವಿನಕಾಯಿ ಸಾರು. ಅದು ನಾನು ಇಲ್ಲಿ ಒಗ್ಗರಣೆ ಇಡ್ತೀನಿ ಇವಾಗ. ಒಗ್ಗರಣೆ ಹುಟ್ಟಿಗೆ ನಾನು ಇವಾಗ ಎಣ್ಣೆ ಹಾಕ್ತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ಸಾಸಿವೆ ಸಾಸಿವೆ ಹಾಗೆ ಒಂದು ಒಣಮೆಣ್ಸಿನ್ಕಾಯಿನ ಕಟ್ ಮಾಡಿಬಿಟ್ಟು ಇವಾಗ ಹಾಕ್ತೀನಿ. ಹಾಗೆಯೇ ಕರಿಬೇವು ಕರಿಬೇವು ಕೂಡ ಆ್ಯಡ್ ಮಾಡಾಯಿತು ಇದಕ್ಕೆ. ಇವಾಗ ನಾನು ಇದನ್ನು ಸಾಂಬಾರಿಗೆ ಟ್ರಾನ್ಸ್ಫರ್ ಮಾಡ್ತಾ ಇದ್ದೀನಿ. ಒಗ್ಗರಣೆ ಹಾಕಿಬಿಟ್ಟು ಮುಚ್ತಾ ಇದ್ದೀನಿ. ನಾನು ಗ್ಯಾಸನ್ನು ಆಫ್ ಮಾಡಿದ್ದೆ ಆವಾಗಲೇ. ಮಧ್ಯಾಹ್ನ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೆ ನಾನು, ಹನ್ನೆರಡು ಗಂಟೆಗೆಲ್ಲ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೆ. ಊಟಕ್ಕೆ ಏನು ಮಾಡಿದ್ದೆ ಅಂತ ವ್ಲಾಗ್ ಮಾಡಿದ್ದೆ ಅಷ್ಟೇನೆ. ಅದಾದಮೇಲೆ ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡೋದಕ್ಕೆ ಆಗಿಲ್ಲ, ಸ್ವಲ್ಪ ಕೆಲಸ ಇತ್ತು. ಹಾಗೆ ಕಾಮೆಂಟ್ಸಿಗೆಲ್ಲ ರಿಪ್ಲೈ ಮಾಡ್ತಾ ಕೂತಿದ್ದೆ. ಮತ್ತೆ ನನಗೆ ವ್ಲಾಗನ್ನು ಕಂಟಿನ್ಯೂ ಮಾಡೋದಕ್ಕೆ ಆಗಿಲ್ಲ. ಇವಾಗ ನಾಲ್ಕು ಕಾಲಾಗಿದೆ. ಟೀ ಎಲ್ಲ ಮುಗಿಸಿ ಇವಾಗ ಮತ್ತೆ ಈ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಹಾಗೇನೆ ತುಂಬಾ ಜನ ಕೇಳ್ತಾ ಇದ್ದಾರೆ ವ್ಲಾಗನ್ನು ಸ್ವಲ್ಪ ಲೆಂತಿಯಾಗಿ ಮಾಡಿ ಅಂತ.
ವ್ಲಾಗ್ ಅನ್ನು ಲೆಂತಿಯಾಗಿ ಮಾಡೋಣ ಆದಷ್ಟು ಬೇಗ. ನಾನು ಒಂದು ಹೊಸ ಮೊಬೈಲ್ ತೆಗೆದುಕೊಂಡ್ಮೇಲೆ ವ್ಲಾಗ್ ಅನ್ನ ಲೆಂತಿಯಾಗಿ ಮಾಡ್ತೀನಿ. ಅಲ್ಲಿವರೆಗೂ ಒಂದು ಟೂ ತ್ರೀ ಡೇಸ್ ಅಷ್ಟೇನೆ. ಅದಾದ ನಂತರ ನಾನು ಯಾವುದೇ ವ್ಲಾಗ್ ಮಾಡಿದ್ರು ನಿಮಗೆ ಲೆಂತಿಯಾಗಿ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಹಾಗೇನೆ ನಾನು ಈ ವ್ಲಾಗ್ ಅನ್ನ ಇಲ್ಲಿಗೆ ಮುಗಿಸ್ತೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ ಹಾಗೂ ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆಗಳನ್ನೆಲ್ಲ ಕಾಮೆಂಟ್ ಅಲ್ಲಿ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.